ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಪ್ರತಿ ವರ್ಷ ಜಾನ್ವರಿ ಇಪ್ಪತ್ತಾರರಂದು ನವದೆಹಲಿಯ ರಾಜಪಥದಲ್ಲಿ ಅದ್ದೂರಿ ಮೆರವಣಿಗೆಗಳು ಸಾಗುವ ಪ್ರತಿಯೊಬ್ಬ ಭಾರತೀಯನ ಎದೆಯೂ ಕೂಡ ಹೆಮ್ಮೆಯಿಂದ ಉಬ್ತದೆ. ಆದ್ರೆ ನಮ್ಮೆಲ್ಲರ ಮನದಲ್ಲಿ ಒಂದು ಪ್ರಶ್ನೆ ಇದ್ದೇ ಇರ್ತದೆ, ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಆಗಸ್ಟ್ ಹದಿನೈದಕ್ಕಾದ್ರೆ ಸಂವಿಧಾನ ಜಾರಿಗೆ ತರಲು ಜಾನ್ವರಿ ಇಪ್ಪತ್ತಾರನ್ ಏಕೆ ಆರಿಸಿಕೊಳ್ಳಲಾಯಿತು ಅಂತ. ಈ ಪ್ರಶ್ನೆ ಹಿಂದೆ ಭಾರತದ ಸ್ವಾತಂತ್ರ್ಯ ಹೋರಾಟದ ಒಂದು ದೊಡ್ಡ ಇತಿಹಾಸವೇ ಅಡಗಿದೆ. ಇದು ಕೇವಲ ಒಂದು ದಿನಾಂಕವಲ್ಲ, ಇದು ಭಾರತೀಯರ ದಶಕಗಳ ಹಿಂದೆಯೇ ಮಾಡಿದಂತ ಒಂದು ಮಹಾನ್ ಸಂಕಲ್ಪದ ನೆನಪು. ನಿಜವಾದ ಇತಿಹಾಸ ಶುರುವಾಗುವುದು ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರಲ್ಲಿ. ಆಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಲಾಹೋರ್ನಲ್ಲಿ ಒಂದು ಪ್ರಮುಖ ಸಭೆಯನ್ನ ನಡೆಸ್ತದೆ. ಅಲ್ಲಿಯವರೆಗೆ ಬ್ರಿಟಿಷರ ಅಡಿಯಲ್ಲಿಯೇ ಸ್ವಲ್ಪ ಮಟ್ಟಿನ ಸ್ವಯಂ ಆಡಳಿತ ಸಿಕ್ಕರೆ ಸಾಕು ಎಂಬ ಚರ್ಚೆ ಇತ್ತು. ಅದೇ ಸುಭಾಷ್ ಚಂದ್ರ ಬೋಸ್ ಅವರಂತಹ ಅನೇಕ ಯುವ ನಾಯಕರು ನಮ್ಗೆ ಬ್ರಿಟಿಷರ ಹಂಗಿಲ್ಲದ purnaswaraj ಬೇಕೆಂದು ಪಟ್ಟನ್ನ ಹಿಡಿತಾರೆ. ಇದರ ಫಲವಾಗಿ ಹತ್ತೊಂಬತ್ತು ನೂರ ಮೂವತ್ತರ ಜಾನ್ವರಿ ಇಪ್ಪತ್ತಾರನ್ನು ಭಾರತದ ಮೊದಲ ಸ್ವಾತಂತ್ರ್ಯ ದಿನ ಅಂತ ಆಚರಿಸಲು ನಿರ್ಧರಿಸಲಾಗುತ್ತೆ. ಅಂದು ದೇಶಾದ್ಯಂತ ಜನರು ನಾವು ಇನ್ಮುಂದೆ ಸಂಪೂರ್ಣ ಸ್ವತಂತ್ರರು ಅಂತ ಪ್ರತಿಜ್ಞೆಯನ್ನ ಮಾಡಿದ್ರು. ಅಂದಿನಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ಇದೇ ದಿನವನ್ನ ಭಾರತೀಯರು ಸ್ವಾತಂತ್ರ್ಯ ದಿನವನ್ನಾಗಿ ಆಚರಿಸ್ತಾ ಬಂದಿದ್ದಾರೆ. ಹತ್ತೊಂಬತ್ ನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಬ್ರಿಟಿಷರು ಅಧಿಕಾರ ಬಿಟ್ಟು ಹೋಗುವ ದಿನಾಂಕವನ್ನ ಅವರೇ ನಿರ್ಧರಿಸಿದ್ರು. ಹೀಗಾಗಿ ನಮ್ಗೆ ಆ ದಿನ ಸ್ವಾತಂತ್ರ್ಯ ಸಿಕ್ಕಿತ್ತು. ಆದ್ರೆ ಆಗಸ್ಟ್ ಹದಿನೈದರ ಬಳಿಕವೂ ಭಾರತಕ್ಕೆ ತನ್ನದೇ ಆದ ಕಾನೂನುಗಳಿರ್ಲಿಲ್ಲ. ನಾವು ಬ್ರಿಟಿಷರ ಹಳೆಯ ಭಾರತ ಸರ್ಕಾರದ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತೈದರ ಅಡಿಯಲ್ಲೇ ಆಡಳಿತ ನಡೆಸಬೇಕಿತ್ತು. ಈ ಕೊರತೆಯನ್ನ ನೀಗಿಸುವುದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೇತೃತ್ವದಲ್ಲಿ ಜಗತ್ತಿನ ಅತಿದೊಡ್ಡ ಲಿಖಿತ ಸಂವಿಧಾನ ತಿದ್ದುಪಡಿ ಆಯಿತು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದೇ ಈ ಸಂವಿಧಾನ ತಯಾರಿಯಾಗಿದ್ರೂ ಕೂಡ ನಮ್ಮ ನಾಯಕರು ಜಾರಿಗೆ ತರಲು ಎರಡು ತಿಂಗಳು ಕಾಲ ಕಾಯುವ ನಿರ್ಧಾರ ಮಾಡಿದ್ರು. ಈ ಕಾಯುವಿಕೆಗೆ ಕಾರಣವಾಗಿದೆ ಅದೇ ಹತ್ತೊಂಬತ್ತರ ಮೂವತ್ತರ ಪೂರ್ಣ ಸ್ವರಾಜ್ಯದ ನೆನಪು. ಹಳೆಯ ಸ್ವತಂತ್ರ ದಿನದ ಸಂಕಲ್ಪವೇ ಗೌರವ ಕೊಡಲು ಹತ್ತೊಂಬತ್ ನೂರ ಐವತ್ತರ ಜಾನ್ವರಿ ಇಪ್ಪತ್ತಾರರಂದು ಸಂವಿಧಾನವನ್ನ ಅಧಿಕೃತವಾಗಿ ಜಾರಿಗೆ ತರಲಾಯಿತು. ಅಂದಿನಿಂದ ಭಾರತವು ಬ್ರಿಟಿಷ್ ರಾಜ್ಯಪ್ರಭುತ್ವದ ನೆರಳಿನಿಂದ ಹೊರಬಂದು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ಜಗತ್ತಿನ ಮುಂದೆ ನಿಂತಿತ್ತು. ಹೀಗಾಗಿ ಆಗಸ್ಟ್ ಹದಿನೈದು ನಮಗೆ ಸಿಕ್ಕ ಬಿಡುಗಡೆಯ ಸಂಕೇತವಾದ್ರೆ ಜಾನ್ವರಿ ಇಪ್ಪತ್ತಾರು ನಾವು ನಮ್ಮನ್ನ ನಾವೇ ಆಳಿಕೊಳ್ಳಲು ಶುರು ಮಾಡಿದ ಪವಿತ್ರ ದಿನವಾಗಿದೆ. ಇದಾಗಿತ್ತು ಈ ಹೊತ್ತಿನ ಸುದ್ದಿ ವಿಶೇಷ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ ಬಿಬಿ ನ್ಯೂಸ್ ಕನ್ನಡ. ಇದು ಕನ್ನಡಿಗರ ಪ್ರತಿಧ್ವನಿ.